SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ನಿರಂತರವಾಗಿ ಖಡ್ಗವನ್ನು ಕೆಳಗಿಳಿಸದಂತೆ ಹೋರಾಡಿದವರು ಮಾತ್ರ ಗೆಲ್ಲುತ್ತಾರೆ. ಪ್ರತಿದಿನ ಒಂದು ಪೇಜನ್ನು ನೀವು ಬರೀತಾ ಹೋದ್ರೆ 360 ದಿನಗಳ ನಂತರ 360 ಪೇಜ್ ಬರ್ತಿರ್ತೀರಿ, ಅಂದರೆ ಒಂದು ಪುಸ್ತಕನೇ ಬರ್ತಿರ್ತೀರಿ. 1000 ಮೈಲುಗಳ ಪ್ರಯಾಣವೂ ಕೂಡ ಮೊದಲ ಹೆಜ್ಜೆ ಇಡೋ ಮೂಲಕನೇ ಪ್ರಾರಂಭ ಆಗ್ತದೆ. ಇದನ್ನು ಹೇಳೋ ಉದ್ದೇಶ ಏನಂದ್ರೆ, ನೀವು ನಿರಂತರವಾಗಿ ಯಾವುದನ್ನೇ ಆಗಲಿ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ರೆ ಅದರೊಳಗೆ ಸಕ್ಸಸ್ ಆಗೋದು ಗ್ಯಾರಂಟಿ. ಹಾಗೆಯೇ ಈಗ ನೀವು SSLC ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಉತ್ತೀರ್ಣರಾಗಬೇಕಂತ ಇಚ್ಛೆ ಇದ್ದಾಗ ಪ್ರತಿದಿನ ಅದಕ್ಕೋಸ್ಕರ ನೀವು ಪ್ರಯತ್ನ ಪಡ್ತಾನೆ ಇರಬೇಕು. ಇವತ್ತಿನ ದಿನವನ್ನು ನೀವು 2 ಅಂಕ ಅಥವಾ 3 ಅಂಕ ಕಲ್ಕೊಳ್ಳೋದಕ್ಕೆ ಬಳಸ್ಕೋಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು SSLC ಗಣಿತ ಬೆಸ್ಟ್ ಪಾಸಿಂಗ್ ಟಾನಿಕ್ ಪಾರ್ಟ್ 6ಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಇವತ್ತು ನಾವು ತ್ರಿಕೋನಮಿತಿಯ ಪ್ರಸ್ತಾವನೆ ಅನ್ನುವಂಥ ಘಟಕದ ಮೇಲೆ ಗ್ಯಾರಂಟಿ 2 ಅಂಕದ ಪ್ರಶ್ನೆಯನ್ನು ನಾವು ನಿರೀಕ್ಷೆ ಮಾಡ್ಬೋದು. ಯಾಕಂದ್ರೆ ತ್ರಿಕೋನಮಿತಿಯ ಪ್ರಸ್ತಾವನೆ ಮತ್ತು ತ್ರಿಕೋನಮಿತಿಯ ಅನ್ವಯಗಳು ಈ ಎರಡು ಘಟಕದ ಮೇಲೆ ಒಟ್ಟು 10 ಅಂಕಗಳಿದಾವೆ. 10 ಅಂಕಗಳಲ್ಲಿ ಈ ತ್ರಿಕೋನಮಿತಿ ಅನ್ವಯಗಳ ಘಟಕದ ಮೇಲೆ 4 ಅಂಕದ ಒಂದು ಪ್ರಶ್ನೆ ಬಹುತೇಕ ಕೇಳ್ತಾರೆ. ಹಾಗಾಗಿ 10ರೊಳಗೆ 4 ಕಳೆದ್ರೆ ಇನ್ನು 6 ಅಂಕ ಉಳಿತು. 6 ಅಂಕ ಹೆಂಗೆ ಕೇಳ್ಬೋದು? ತ್ರಿಕೋನಮಿತಿ ಪ್ರಸ್ತಾವನೆ ಮೇಲೆ 3 ಅಂಕದ ಒಂದು ಪ್ರಶ್ನೆ ಕೇಳ್ಬೋದು, 2 ಅಂಕದ ಒಂದು ಕೇಳ್ಬೋದು, 1 ಅಂಕದ ಒಂದು ಕೇಳ್ಬೋದು. ಹಾಗಾಗಿ ಇಲ್ಲಿ 2 ಅಂಕದ ಪ್ರಶ್ನೆ ಬಹುತೇಕ ತ್ರಿಕೋನಮಿತಿ ಪ್ರಸ್ತಾವನೆ ಮೇಲೆ ಕೇಳೋದ್ರಿಂದ ತುಂಬಾ ಸುಲಭ ಪ್ರಶ್ನೆಗಳಿದಾವೆ. ಜಸ್ಟ್ ತ್ರಿಕೋನಮಿತಿಯ ರೇಷಿಯೋ ಗೊತ್ತಿದ್ರೆ ಈಸಿಯಾಗಿ ನೀವು ಬರೀಬೋದು. ಏನು ಕೆಲಸನೇ ಇಲ್ಲ ಇದ್ರೊಳಗೆ, ಡೈರೆಕ್ಟ್ ಅನುಪಾತ ಬರೆಯೋದಷ್ಟ, ಲೆಕ್ಕ ಮಾಡೋದು ಇಲ್ವೇ ಇಲ್ಲ. ಅಂತ ಸಿಂಪಲ್ ಪ್ರಾಬ್ಲಮನ್ನು ಕಲ್ಕೊಂಡು ನೀವು 2ಕ್ಕೆ 2 ಅಂಕ ತಗೊಳ್ಳೋದು ಹೇಗೆ ಅನ್ನೋದನ್ನ ಇವತ್ತಿನ ತರಗತಿಯಲ್ಲಿ ನೋಡೋಣ. ಪ್ರಶ್ನೆ ಲೇಟೆಸ್ಟ್ ಆಗಿ ಈ ವರ್ಷ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂತ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ಕೇಳಿದಂಥ ಪ್ರಶ್ನೆ. ಚಿತ್ರದಲ್ಲಿ ಸೈನ್ ಸಿ ಮತ್ತು ಕಾಸ್ ಎಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಅದಕ್ಕೂ ಮೊದಲು ನಾನು 6 ತ್ರಿಕೋನಮಿತಿ ಅನುಪಾತವನ್ನು ತುಂಬಾ ಸುಲಭವಾಗಿ ನೆನಪಿಟ್ಕೊಳ್ಳೋದು ಹೇಗೆ ಅನ್ನೋದನ್ನ ಹೇಳ್ತೇನೆ. ಫಸ್ಟ್ ನೀವು ಸೈನ್ ಎ ಐತೆ ಅಂತ ತಿಳ್ಕೊರಿ. ಸೈನ್ ಅಂದ್ರೆ ಅವಿ, ಇಷ್ಟು ನೆನಪಿಟ್ಕೊಂಡ್ಬಿಡ್ರಿ ಅವಿ ಅಂತೇಳಿ. ಅಭಿಮುಖ ಬಾವು ಅಪಾನ್ ವಿಕರ್ಣ, ವಿಕರ್ಣ ಅಂತೂ ಫಿಕ್ಸ್. ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನಕ್ಕೆ ಎದುರಿರೋ ಬಾಹುವನ್ನ ವಿಕರ್ಣ ಅಂತ ಕರಿತೇವೆ. ಇನ್ನು ಉಳ್ಕಿದ ಎರಡು ಬಾಹು ಏನಾಗಿರ್ತವೆ? ಒಂದು ಅಭಿಮುಖ ಬಾಹು, ಒಂದು ಪಾರ್ಶ್ವ ಬಾಹು ಆಗಿರ್ತೈತಿ. ಅಂದ್ರೆ ನೀವು ಇಲ್ಲಿ ನಿಂತ್ಕೊಂಡ್ರೆ, ಸಿ ಹತ್ರ ನಿಂತ್ಕೊಂಡ್ರೆ ಅಭಿಮುಖ ಬಾಹು AB ಆಕೈತಿ, ಅದಕ್ಕೆ ಎದುರಿರೋ ಬಾಹು ಅಭಿಮುಖ ಬಾಹು ಅಂದ್ರೆ. ಉಳಿದದ್ದು ಒಂದು ಯಾವ್ದು ಇರ್ತೈತಿ ಅದು ಪಾರ್ಶ್ವ ಬಾಹು. ಸಪೋಸ್ ನೀನು ಎ ಹತ್ರ ನಿಂತ್ಕೊಂಡ್ರೆ ಅಭಿಮುಖ ಬಾಹು ಯಾವ್ದು ಆಕತಿ? BC ಆಕತಿ. ಆ ಉಳಿದದ್ದು ಯಾವುದು? ಪಾರ್ಶ್ವ ಬಾಹು. ಇಲ್ಲಿ ಏನು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಏನು ಇಲ್ವೇ ಇಲ್ಲ. ವಿಕರ್ಣ ಫಿಕ್ಸ್, ಯಾಕಂದ್ರೆ ಲಂಬಕೋನಕ್ಕೆ ಅಭಿಮುಖ ಬಾಹು ವಿಕರ್ಣ. ಇನ್ನು ಎರಡು ಬಾಹುಗಳಲ್ಲಿ ಅಭಿಮುಖ ಬಾಹು ಪಾರ್ಶ್ವ ಬಾಹು ಚೇಂಜ್ ಆಗ್ತೈತಿ. ಯಾಕೆ ಚೇಂಜ್ ಆಗುತ್ತೆ ಅಂದ್ರೆ ನೀ ಎಲ್ಲಿ ನಿಂತ್ಕೋತಿ ಅದ್ರ ಮೇಲೆ ಡಿಪೆಂಡ್. ನಾ ಸಿ ಹತ್ರ ನಿಂತ್ಕೊಂಡ್ರೆ ಅಭಿಮುಖ ಬಾಹು AB ಆಕೈತಿ, ಎ ಹತ್ರ ನಿಂತ್ಕೊಂಡ್ರೆ ಅಭಿಮುಖ ಬಾಹು BC ಆಕೈತಿ. ಅಭಿಮುಖ ಬಾಹುವನ್ನು ಹೊರತುಪಡಿಸಿ ಇನ್ನೊಂದು ಯಾವ್ದು ಉಳಿದಿರ್ತೈತಿ ಅದೇ ಪಾರ್ಶ್ವ ಬಾಹು. ಈ ಸೈನ್ ಎ, ಎ ಹತ್ರ ನಿಂತ್ಕೊಂಡ್ರೆ ಅಭಿಮುಖ ಬಾಹು BC ಆಕೈತಿ. ಅವಿ ಅಂದ್ರೆ ಅಭಿಮುಖ ಬಾಹು ಅಪಾನ್ ವಿಕರ್ಣ. ಕಾಸ್ ಹೆಂಗ್ ಬರಿತೀವಿ ಅನುಪಾತ? ಕಾಸ್ ಪಾವಿ ಪಾರ್ಶ್ವಬಾಹು ಅಪಾನ್ ವಿಕರ್ಣ. ಸಿಂಪಲ್ ಸೂತ್ರ ನೆನಪಿಟ್ಕೊಂಡ್ಬಿಡೋದು. ಪಾರ್ಶ್ವಬಾಹು ಅಪಾನ್ ವಿಕರ್ಣ. ಟ್ಯಾನ್ ಎ ಅಪ ಅಪ ಅಭಿಮುಖ ಬಾಹು ಅಪಾನ್ ಪಾರ್ಶ್ವಬಾಹು. ಇವು ಮೂರು ನೆನ್ಪಿಟ್ಕೊಂಡ್ಬಿಟ್ರೆ ಇದರ ರೆಸಿಪ್ರೋಕಲ್. ಕೊಸೆಕ್ ಅಂದ್ರೆ ಏನು? ಇದರ ಉತ್ಕ್ರಮ, ವಿಕರ್ಣ ಅಪಾನ್ ಅಭಿಮುಖ ಬಾಹು. ಇವು ಮೂರು ಬರ್ಕೊಂಡ್ಬಿಟ್ರೆ ಇದರ ವಿರುದ್ಧ ಬರ್ಕೊಂತ ಹೋಗ್ಬಿಡೋದು, ಅಂದ್ರೆ ಉತ್ಕ್ರಮ. ಸೆಕ್ ಎ ಹೆಂಗ್ ಬರ್ಕೊಳ್ಳೋದು? ವಿಕರ್ಣ ಅಪಾನ್ ಪಾರ್ಶ್ವಬಾಹು, ವಿಕರ್ಣ ಅಪಾನ್ ಪಾರ್ಶ್ವಬಾಹು. ಟ್ಯಾನ್ ಹೆಂಗ್ ಬರ್ಕೊಳ್ಳೋದು ಅಂದ್ರೆ ಕಾಟ್ ಪಾರ್ಶ್ವಬಾಹು ಅಪಾನ್ ಅಭಿಮುಖ ಬಾಹು. ಆರು ಅನುಪಾತ ಬರ್ಕೊಳ್ಳೋದು ಗೊತ್ತಿದ್ರೆ ಭಾಳ ಸುಲಭ. ಈಗ ನೋಡಿ, ಸಿಂಪಲ್ ಐತೆ ಪ್ರಶ್ನೆ ಇದು. ಮೂರು ಬಾಹುವಿನ ಅಳತಿ ಕೊಟ್ಟಾರ, ಕೇಳಿರೋದೇನು? ಫಸ್ಟ್ ನಾ ಸೈನ್ ಸಿ ಬರ್ತೀನಿ. ಸೈನ್ ಸಿ, ಸೈನ್ ಸಿ ಅನುಪಾತ ಬರಿಬೇಕಾದ್ರೆ ನಾನು ಸಿ ಹತ್ರ ನಿಲ್ಬೇಕು. ಫಸ್ಟ್ ಸಿ ಹತ್ರ ನಿಂತ್ಕೊಂಡು ಸೈನ್ ಸಿ ಅನುಪಾತ ಬರಿತಾ ಇದ್ದೀನಿ ನಾನು. ಸಿ ಹತ್ರ ನಿಂತ್ಕೊಂಡು ಸೈನ್ ಅನುಪಾತ ಏನು? ಅವಿ ಅಭಿಮುಖ ಬಾಹು, ಸಿ ಅಭಿಮುಖ ಬಾಹು ಎ ಬಿ ಅಂದ್ರೆ 12 ಆಯ್ತದೆ. ಅಪ್ಪ ನೋಡಿ, ಇಲ್ಲಿ 12 ಹೆಂಗ್ ಬರ್ತದೆ? ಸಿ ಹತ್ರ ನಿಂತ್ಕೊಂಡಾಗ ಸೈನ್ ಅನುಪಾತ ಏನು? ಸೈನ್ ಅಂದ್ರೆ ಅಭಿಮುಖ ಬಾಹು ಅಪಾನ್ ವಿಕರ್ಣ, 12 ಅಪಾನ್ 13. ನೋಡಿ, ಅಷ್ಟು ಸಿಂಪಲ್ ಮುಗೀತು. Next cos A. Cos A ಅಂದ್ರೆ, ಕಾಸ್ ಎ ಅಂತ ಕೇಳ್ಯಾರ, ಎ ಹತ್ರ ನಿಲ್ಬೇಕು ಫಸ್ಟ್. ಎ ಹತ್ರ ನಿಂತ್ಕೊಂಡು ಕಾಸ್ ಅನುಪಾತ ಏನು? ಕಾಸ್ ಅಂದ್ರೆ ಪಾವಿ, ಪಾರ್ಶ್ವಬಾಹು ಇದಾಕೈತೆ. ಇದಕ್ಕೆ ಇದು ಅಭಿಮುಖ ಬಾಹು ಅಂದ್ರೆ ಪಾರ್ಶ್ವಬಾಹು ಇದಾಕೈತೆ. ಅಂದ್ರೆ 12 ಅಪಾನ್ 13. ನೋಡಿ, ಎರಡು ಸೇಮ ಬಂದು. ಇಲ್ಲಿ ಏನು ಲೆಕ್ಕ ಮಾಡ್ಲಾರ್ದೆ ನೀವು ಡೈರೆಕ್ಟ್ ಈ ಥರ ಎರಡು ಅನುಪಾತ ಬರೆದು ಎರಡಕ್ಕೆ ಎರಡು ಅಂಕ ತಗೋಬೋದು. ಭಾಳ ಸುಲಭ ಇದು ತ್ರಿಕೋನಿಕ ಪ್ರಸ್ತಾವದ ಮೇಲೆ. ಇದು ಮತ್ತು 8.1 ಅಭ್ಯಾಸದ ಒಂದು ಸಮಸ್ಯೆ ಅದ. ಅವೆಷ್ಟು ಬಿಡಿಸ್ಬಿಟ್ರೆ ಈಸಿಯಾಗಿ ನೀವು ಎರಡಕ್ಕೆ ಎರಡು ಅಂಕ ಗಳಿಸ್ಬೋದು. ಎಸ್, ಇಷ್ಟು ಮಾಡಿದ್ರೆ ನಿಮಗೆ ಎರಡಕ್ಕೆ ಎರಡು ಅಂಕ. ಇದೇ ಥರದ ಇನ್ನೊಂದು ಸಮಸ್ಯೆ ನೋಡೋಣ. ಇದು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ 2023ರ ಕೇಳಿದ ಪ್ರಶ್ನೆ. ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜವಾಗಿದೆ. ಕೆಳಗಿನವುಗಳ ಬೆಲೆ ಕಂಡುಹಿಡಿಯಿರಿ. ಸೈನ್ ಅಲ್ಫಾ ಮತ್ತು ಟ್ಯಾನ್ ಬೀಟಾ ಬೆಲೆ ಕಂಡುಹಿಡಿಯಬೇಕಂತ. ಫಸ್ಟ್ ನಾನು ಸೈನ್ ಅಲ್ಫಾ ಬೆಲೆ ಕಂಡುಹಿಡಿಯೋದು ನೋಡೋಣ. ಸೈನ್ ಅನುಪಾತ ಫಸ್ಟ್ ನೀವು ಯಾವ್ದು ಬೆಲೆ ಕೇಳಿದ್ರೆ, ಅಲ್ಫಾ ಕೇಳಿದಾರೆ, ಅಲ್ಫಾ ಹತ್ರ ನಿಂತ್ಕೋಬೇಕು. ಅಂದ್ರೆ ಇಲ್ಲಿ ನಿಂತ್ಕೋಬೇಕು. ಇಲ್ಲಿ ನಿಂತ್ಕೊಂಡಾಗ ಅಭಿಮುಖ ಬಾಹು ಎ ಬಿ ಆಕೈತಿ, ವಿಕರ್ಣ ಅಂತೂ ಫಿಕ್ಸ್. ಸೈನ್ ಅನುಪಾತ ಏನು? ಅವಿ ಅಭಿಮುಖ ಬಾಹು ಅಪಾನ್ ವಿಕರ್ಣ. ಇದಕ್ಕೆ ಅಭಿಮುಖ ಬಾಹು 4, ವಿಕರ್ಣ 5, 4/5. ನೋಡ್ರಿ, ಫ್ರಾಕ್ಷನ್ ಆಫ್ ಸೆಕೆಂಡ್ ಒಳಗೆ ಒಂದು ಮಾರ್ಕ್ಸ್, ಒಂದು ಅನುಪಾತ ಬರೋದು ಒಂದು ಮಾರ್ಕ್ಸ್. ಇನ್ನೊಂದು ಅನುಪಾತ ಟ್ಯಾನ್ ಬೀಟಾ. ಟ್ಯಾನ್ ಬೀಟಾ, ಬೀಟಾ ಹತ್ರ ನಿಂತ್ಕೊಂಡು ಟ್ಯಾನ್ ರೇಷಿಯೋ ಏನೈತಿ? ಅಭಿಮುಖ ಬಾಹು ಅಪಾನ್ ಪಾರ್ಶ್ವಬಾಹು. ನೋಡಿ, ಇದಕ್ಕೆ ಅಭಿಮುಖ ಬಾಹು ಬಿ ಸಿ ಅಂದ್ರೆ 3, ಪಾರ್ಶ್ವಬಾಹು 4, 3/4.
ಮುಗೀತು, ಲೆಕ್ಕನ ಮುಗೀತು. ಇಷ್ಟ ಭಾಳ ಸಿಂಪಲ್ ಆಗಿ ನೀವು ಬರೀ ಎರಡು ರೇಷಿಯೋ ಬರೆದ್ರೆ ಎರಡಕ್ಕೆ ಎರಡು ಅಂಕ ಬೀಳ್ತಾವೆ. ಅದಕ್ಕಿಂತ ಅವು ಹೆಚ್ಚು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿ. 8.1 ಒಳಗದು ನಾನು ರಾಜ್ಯ ಮಟ್ಟದ ಪರೀಕ್ಷೆ, ಆಮೇಲೆ ವಾರ್ಷಿಕ ಪರೀಕ್ಷೆ ಕೇಳಿದ ಪ್ರಶ್ನೆಯನ್ನು ಬಿಡಿಸ್ತಾ ಇದ್ದೀವಿ. ಇದು ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ 2022ರಲ್ಲಿ ಕೇಳಿದಂಥ ಪ್ರಶ್ನೆ. ಕೊಟ್ಟಿರೋ ಚಿತ್ರದಲ್ಲಿ ಸೈನ್ ಪಿ ಮತ್ತು ಟ್ಯಾನ್ ಆರ್ಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಸೈನ್ ಪಿ, ಸೈನ್ ಪಿ ಅಂದ್ರೆ ಫಸ್ಟ್ ಪಿ ಹತ್ರ ನಿಂತ್ಕೋಬೇಕು. ಸೈನ್ ಅನುಪಾತ ಏನು? ಅಭಿಮುಖ ಅಪಾನ್ ವಿಕರ್ಣ, 1/2. ನೆಕ್ಸ್ಟ್ ಟ್ಯಾನ್ ಆರ್ ಕೇಳಿದ. ಟ್ಯಾನ್ ಆರ್, ಟ್ಯಾನ್ ಆರ್ ಅಂದ್ರೆ ಆರ್ ಹತ್ರ ನಿಂತ್ಕೋಬೇಕು. ಟ್ಯಾನ್ ಅನುಪಾತ ಏನು? ಅಭಿಮುಖ ಅಪಾನ್ ಪಾರ್ಶ್ವಬಾಹು, √3/1. ಮುಗಿದು. ಒಂದು 5ರಿಂದ 10 ಸೆಕೆಂಡ್ ಒಳಗೆ ಲೆಕ್ಕನ ಮುಗಿತೈತಿ. ತುಂಬ ಸುಲಭವಾಗಿ ಎರಡಕ್ಕೆ ಎರಡು ಅಂಕ ಗಳಿಸೋದಕ್ಕೆ ಭಾಳ ಬೆಸ್ಟ್ ಇದೆ. ಹಾಗಾಗಿ 8.1 ಇರು ಮತ್ತು ವಿವಿಧ ಕ್ವಶನ್ ಪೇಪರ್ ಒಳಗೆ ಯಾವ ಯಾವ ಟೈಪ್ ಪ್ರಶ್ನೆ ಕೇಳಿದ್ರೆ ಎಲ್ಲವನ್ನು ಬಿಡಿಸ್ಬೇಕು. ಟೆಕ್ಸ್ಟ್ ಬುಕ್ನಾಗಿನ ಪ್ರಾಬ್ಲಮ್ ಇದನ್ನು ಕೂಡ ಕೆಲವು ಸಾರಿ ಕೇಳಿದ್ದಾರೆ. ಚಿತ್ರದಲ್ಲಿ tan P minus cot R ಬೆಲೆ ಕಂಡುಹಿಡಿಯಿರಿ. ಇಲ್ಲಿ PQR ತ್ರಿಭುಜದಲ್ಲಿ 12 PQ ಅಳತೆ, 13 PR ಅಳತೆ, ಇನ್ನೊಂದು ಬಾಹುವಿನ ಅಳತೆ ಕೊಟ್ಟಿಲ್ಲ. ಹಾಗಾಗಿ ನಾವು ಫಸ್ಟ್ ಏನು ಮಾಡ್ಬೇಕಾದ್ರೆ ಈ ಬಾಹುವಿನ ಅಳತೆ ಕಂಡುಹಿಡ್ಕೋಬೇಕು. ಪೈಥಾಗರಸ್ ಪ್ರಮೇಯ ಪ್ರಕಾರ ಕಂಡುಹಿಡ್ಕೋಬೇಕು. ಬಟ್ ಪೈಥಾಗರಸ್ ಪ್ರಮೇಯ ಈ ವರ್ಷ ಇಲ್ಲ ನಿಮಗೆ. ಯಾವ ಬೇಸ್ ಮೇಲೆ ಕಂಡುಹಿಡ್ಕೋಬೇಕು? ನೀವು ಏಳ್ತಿದ್ದಾಗ ಪೈಥಾಗರಸ್ನ ತ್ರಿವಳಿಗಳ ಬಗ್ಗೆ ಕಲ್ತಿದ್ದೀರಿ. 12 13 ಇದ್ರೆ ಇನ್ನೊಂದು ಲಂಬಕೋನ ತ್ರಿಭುಜದ ಬಾಹು ಯಾವ್ದಾಗಿರ್ತೈತೆ? 5 ಆಗಿರ್ತೈತೆ. ಪೈಥಾಗರಸ್ನ ತ್ರಿವಳಿಗಳು ಅಂದ್ರೆ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಇರ್ತದೆ. ವರ್ಗ ಎದಕ್ಕೆ ಸಮ ಇರ್ತೈತಿ? ಉಳಿದೆರಡು ಬಾಹು ಸ್ಕ್ವೇರ್ ಮಾಡಿ ಕೂಡಿಸಿದ ಸಮ ಇರ್ತೈತಿ. ಇದು 169, ಇದು 144. ಈ ಕಡೆ ಮೈನಸ್ 144. ಈ ಕಡೆ QR ಬೆಲೆ ಕಂಡುಹಿಡಿತಾ ಇದ್ದೀನಿ ನಾನು. ಇದು 25 ಬರ್ತೈತಿ. ಪೂರ್ತಿ ಬಲಭಾಗಕ್ಕೆ ಎಡಭಾಗಕ್ಕೆ ತೊಗೊಂಡ್ರೆ ಏನು ವ್ಯತ್ಯಾಸ ಆಗೋದಿಲ್ಲ. ಈ ಸ್ಕ್ವೇರ್ ತೆಗೆದ್ರೆ ಬಲಭಾಗ ಸ್ಕ್ವೇರ್ ರೂಟ್ ಅಂದ್ರೆ QR ಬೆಲೆ ಎಷ್ಟು ಬರ್ತೈತಿ? 5 ಬರ್ತೈತಿ. ಡೈರೆಕ್ಟಾಗಿ ನೀವು 5 ಅಂತ ಬರ್ಕೊಂಡ್ರೆ ನಡೀತೈತೆ. ಪೈಥಾಗರಸ್ನ ತ್ರಿವಳಿಗಳ ಪ್ರಕಾರ QR ಬೆಲೆ 5 ಆಗುತ್ತದೆ, ಅಷ್ಟು ಸಾಕು. ಇದು ಲೆಕ್ಕ ಮಾಡೋ ಅಗತ್ಯತೆ ಇಲ್ಲ. ಇದು 5 ಅಂತ ಗೊತ್ತಾಯ್ತು ಇವಾಗ. ಈಗ ಏನು ಕೇಳಿದಾರೆ ಅವರು? Tan P minus cot R, tan P minus cot R. Tan P ಅಂದ್ರೆ ಪಿ ಹತ್ರ ನಿಲ್ಬೇಕು. ಪಿ ಹತ್ರ ನಿಂತ್ಕೊಂಡು ಟ್ಯಾನ್ ಅಂದ್ರೆ ಏನು? ಅಭಿಮುಖ ಅಪಾನ್ ಪಾರ್ಶ್ವ, 5 ಅಪಾನ್ 12. ಮುಂದೆ ಮೈನಸ್ ಐತಿ, ಮೈನಸ್. ಕಾಟ್ ಆರ್, ಆರ್ ಹತ್ರ ನಿಂತ್ಕೊಂಡು ಕಾಟ್ ಅನುಪಾತ ಏನು? ಟ್ಯಾನ್ ರೆಸಿಪ್ರೋಕಲ್. ಇಲ್ಲಿ ನಿಂತ್ಕೊಂಡಾಗ ಅಭಿಮುಖ ಇದಾಕತಿ. ಕಾಟ್ ಅಂದ್ರೆ ಪಾರ್ಶ್ವಬಾಹು ಅಪಾನ್ ಅಭಿಮುಖ, 5 ಅಪಾನ್ 12.
ನೋಡಿ, 5 ಅಪಾನ್ 12 ಒಳಗೆ 5 ಅಪಾನ್ 12 ಕಳೆದ್ರೆ 0 ಬರ್ತದೆ. ಇದ್ರ ಉತ್ತರ 0. ಇಷ್ಟ ನೋಡಿ, ಎಷ್ಟು ಈಸಿಯಾಗಿ ಕಂಡುಹಿಡಿಬೋದು. ನಾಲ್ಕು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಜೊತೆಗೆ ಇನ್ನೊಂದೆರಡು ಸಮಸ್ಯೆನೂ ಕೂಡ ಪ್ರಾಕ್ಟೀಸ್ ಮಾಡಿರಿ. ಅಭ್ಯಾಸ 8.1 ಇರೋ ಚಿಕ್ಕ ಚಿಕ್ಕ ಸಮಸ್ಯೆಗಳು ಕೂಡ ಪ್ರಾಕ್ಟೀಸ್ ಮಾಡಿರಿ. ಮತ್ತೆ ಯಾವ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿರಿ, ಆ ಡೌಟನ್ನು ಕ್ಲಿಯರ್ ಮಾಡೋದು ಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ, ತ್ರಿಕೋನಮಿತಿ ಪ್ರಸ್ತಾವನೆ ಘಟಕ ಮೇಲೆ ಎಲ್ಲ ಸಮಸ್ಯೆ 8.1 ಬಿಡಿಸ್ರಿ. ಖಂಡಿತವಾಗ್ಲೂ ಕೂಡ ನೀವು ಎರಡಕ್ಕೆ ಎರಡು ಅಂಕ ತಗೋತೀರಿ ಅಂತ ಹೇಳ್ತಾ, ಮುಂದಿನ ತರಗತಿಯಲ್ಲಿ ನಾವು 3 ಅಂಕದ ಸಮಸ್ಯೆ ಯಾವ ಪಾಠ ಮೇಲೆ ಕೇಳ್ತಾರ, ಗ್ಯಾರಂಟಿಯಾಗಿ ಯಾವ ಪಾಠ ಮೇಲೆ ಬಂದೇ ಬರ್ತೈತಿ, ಅದನ್ನು ತುಂಬ ಸುಲಭವಾಗಿ ನಾವು 3ಕ್ಕೆ 3 ಅಂಕ ಗಳಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದ.